ಆತ್ಮೀಯ ಬಂಧುಗಳೇ, ತುಮಕೂರಿಂದ ಚಂದ್ರು, ಸಮಾಜ ಸೇವಕರು. ನಾನು ಇಲ್ಲಿ ತೋರಿಸುತ್ತಿರುವ ಒಂದು ಕರಪತ್ರ ಏನೆಂದರೆ, ತಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ, 7ನೇ ವರ್ಷದ ಹಿಂದೂ ಮಹಾಗಣಪತಿ 2024, ಸ್ಥಳ ಶ್ರೀನಾಗರಕಟ್ಟೆಗಣಪತಿದೇವಸ್ಥಾನ, BGS ವೃತ್ತ, ತುಮಕೂರು, ಅಂದರೆ ಟೌನ್ ಹಾಲ್ ಸರ್ಕಲ್ ಅಂತ. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ತಾವೆಲ್ಲರೂ ಕೂಡ ಭಾಗಿಯಾಗಿ. ಕಾರಣ, ನಾವು ಮನೆಯಲ್ಲಿ ಎಷ್ಟೇ ಹಬ್ಬ ಹರಿದಿನ ಆಚರಣೆಗಳನ್ನು ಮಾಡಿದರೂ ಕೂಡ ಸಾರ್ವಜನಿಕವಾಗಿ ಮಾಡೋ ಕಾರ್ಯಕ್ರಮ ಅದರ ಗಂಧವೇ ಬೇರೆ ಆಗಿದೆ. ಆದ್ದರಿಂದ ನಾವೆಲ್ಲರೂ ಕೂಡ ಒಟ್ಟಿಗೆ ಇರೋಣ. ಹಿಂದೂ ಸಮಾಜ, ಹಿಂದೂ ಪರಿಷತ್ ಅಂದರೆ ನಾವೆಲ್ಲ ಒಟ್ಟಿಗೆ ಇರಬೇಕು ಅಂತ ಎಂದರ್ಥ. ನಾವು ಮನೆಯಲ್ಲಿ ನೂರಾರು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ, ಅದು ನಮ್ಮ ಒಂದು ಭಕ್ತಿ ಭಾವಕ್ಕೋಸ್ಕರ. ಇಲ್ಲಿ ಹೊರಗಡೆ ಬಂದು ಕಾರ್ಯಕ್ರಮ ನಡೆಸೋ ಉದ್ದೇಶ ಏನೆಂದರೆ, ನಾವೆಲ್ಲ ಒಂದಾಗಿದ್ದೇವೆ, ನಾವೆಲ್ಲ ಒಂದು, ಹಿಂದೂ ಅಂದರೆ ಒಂದು ಅನ್ನೋ ಒಂದು ಲೆಕ್ಕಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ನನ್ನ ಮನವಿ. ಹಾಗೂ ಈ ಒಂದು ಗಣಪತಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯೊಂದಿಗೆ ಕೇಳ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಅದ್ಧೂರಿಯ ವಿಸರ್ಜನಾ ಮಹೋತ್ಸವ ದಿನಾಂಕ 21/9/2024 ಶನಿವಾರ, ಸಮಯ ಬೆಳಿಗ್ಗೆ 12ರಿಂದ. ಹಿಂದುತ್ವವೇ ರಾಷ್ಟ್ರೀಯತೆ, ರಾಷ್ಟ್ರೀಯತೆಯೇ ಹಿಂದುತ್ವ ಎಂಬ ಪರಿಪಾಲನೆ ನಾವು ಇಟ್ಟುಕೊಂಡು ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗೋಣ. ಬಂಧುಗಳೇ, ನಿಮಗೆಲ್ಲರಿಗೂ ಮಂಗಳವಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಾವು ಕೂಡ ನಿಮ್ಮ ಜೊತೆಯಲ್ಲಿರ್ತೀವಿ, ನೀವು ಕೂಡ ನಮ್ಮ ಜೊತೆಯಲ್ಲಿರ್ತೀವಿ ಎಂದು ಈ ಒಂದು ಎರಡು ಮಾತನ್ನು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭಾರತ, ಜೈ ವಿಘ್ನೇಶ್ವರ, ಜೈ ವಿಘ್ನೇಶ್ವರ, ಜೈ ವಿಘ್ನೇಶ್ವರ.